Bollywood beauty Urvashi Rautela ಮೂವತ್ತನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಇತ್ತೀಚೆಗೆ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಚಿನ್ನದ ಮೊಬೈಲ್ ಕಳ್ಕೊಂಡು ಸುದ್ದಿಯಾಗಿದ್ದ ಸುಂದ್ರಿ ಈಗ ಚಿನ್ನದ ಕೇಕ್ ಕತ್ತರಿಸಿ ಫ್ಯಾನ್ಸ್ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಊರ್ವಶಿ ಕತ್ತರಿಸಿದ ಕೇಕ್ ಇತಿಹಾಸದಲ್ಲೇ ಅತಿ ದುಬಾರಿ ಕೇಕ್ ಎಂಬ ಹೆಗ್ಗಳಿಕೆ ಹೊಂದಿದೆ. ಹಾಗಾದ್ರೆ bollywood ಮೋಹಕ ತಾರೆ ಕತ್ತರಿಸಿದ ಕೇಕ್ ಬೆಲೆ ಎಷ್ಟು ಕೋಟಿ ಗೊತ್ತಾ? ಬೆಲೆ ಕೇಳಿದ್ರೆ ದಂಗಾಗೋದಂತೂ ಪಕ್ಕಾ. ಫೋಟೋಶೂಟ್ಗಳ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸುವ ನಟಿ, ಮಾಡೆಲ್ ಅಂದ್ರೆ ಅದು UrvashiRautela. ಈಗ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಮಾಡೆಲ್ಗಳಲ್ಲಿ ಅಗ್ರ ಸ್ಥಾನವನ್ನು ಪಡೆದಿದ್ದಾರೆ. bollywood, ಟಾಲಿವುಡ್ ಸೇರಿದಂತೆ ಹಲವು ಸಿನಿಮಾಗಳ ಸ್ಪೆಷಲ್ ಹಾಡುಗಳಲ್ಲಿ ಕುಣಿದು ಕೋಟಿ ಕೋಟಿ ಹಣ ಸಂಪಾದಿಸುತ್ತಿದ್ದಾರೆ. UrvashiRautela ಸದ್ಯಕ್ಕೆ Honeysingh ಅವರ ಲವ್ ಡೋಸ್ ಟೂ ನ ವಿಗ್ರಿಗನ್ ಹೀರಾನ್ ಎಂಬ ವಿಡಿಯೋ ಹಾಡಿನಲ್ಲಿ ಮೈ ಬಳಸ್ತಿದ್ದಾರೆ. ಈ ಹಾಡನ್ನ Dubai ನಲ್ಲಿ ಚಿತ್ರೀಕರಿಸಲಾಗ್ತಿದ್ದು, ಈ ತಂಡ ಸದ್ಯ Dubai ನಲ್ಲಿದೆ. ಹೀಗಾಗಿ Dubai ನಲ್ಲೇ ನಟಿ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ಅಂದಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಲೇಪಿತದ ಈ ಕೇಕ್ನ Honeysingh ಅವರೇ ಊರ್ವಶಿಗೆ ಗಿಫ್ಟ್ ಆಗಿ ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಕೇಕ್ನ ಬೆಲೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂರು ಕೋಟಿ ರೂಪಾಯಿಯಂತೆ. ಇನ್ನು ಚಿನ್ನದ ಕೇಕ್ನ ಉಡುಗೊರೆಯಾಗಿ ನೀಡಿದ್ದ Honeysingh, ನನ್ನ ಪ್ರಕಾರ ಊರ್ವಶಿ ನಿಜವಾಗಿಯೂ ವಿಶ್ವದ ಸುಂದರ ಹುಡುಗಿ. ಹಲವು ಬಾರಿ ಇದನ್ನ ಹೇಳಿದ್ದೇನೆ. ಊರ್ವಶಿ ತುಂಬಾ ಸುಂದರಿಯಾಗಿರೋದ್ರಿಂದಲೇ ಲವ್ ಡೋಸ್ ಟು ಹಾಡಿಗಾಗಿ ಇವರನ್ನ ಆಯ್ಕೆ ಮಾಡಿಕೊಂಡೆ. ಊರ್ವಶಿ ನಿಜಕ್ಕೂ ಜಾಗತಿಕ ಸೂಪರ್ ಸ್ಟಾರ್ ಅಂತ ಬಣ್ಣಿಸಿದ್ದಾರೆ.